ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಹಳ ವಿಶಿಷ್ಟವಾಗಿ ಜಾನಪದ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸುಡುಗಾಡು ಸಿದ್ಧ ಗೋಪಾಲಪ್ಪ ಒಂಟೆತ್ತು ಅವರ ಜೊತೆ ನಾನಿವತ್ತು ಕಾಲ ಕಳೀತಿದ್ದೇನೆ. ಅದು ಸಂದರ್ಶನದ ಮೂಲಕ, ಸಾಹಿತ್ಯಿಕ ಚಟುವಟಿಕೆಯ ಮೂಲಕ ಅವರ ಜೊತೆಗೆ ನಾನಿವತ್ತು ಮುಖಾಮುಖಿ ಆಗ್ತಿದ್ದೇನೆ. ಇದು ನನ್ನ ಮೂರನೇ ಮುಖಾಮುಖಿ, ನನ್ನ ಮೂರನೇ ಸಂದರ್ಶನ. ಈ ಸಂದರ್ಶನಕ್ಕೆ ಗೋಪಾಲಪ್ಪ ಒಂಟೆತ್ತು ಅವರಿಗೆ ನಮ್ಮ ಗಂಗಾವತಿಯ ಸಮಾಜಮುಖಿ ನಾಯಕ ಜಿ ಶಿವಲಿಂಗಪ್ಪ ಅವರ ಜೀವನ ಮತ್ತು ಸಾಧನೆಗಳ ಅವಲೋಕನವನ್ನು ಬಿಂಬಿಸುವಂತಹ ಬಸವಾನುಯಾಯಿ ಅನ್ನುವಂಥ ಕೃತಿಯನ್ನು ನಾನು ನಮ್ಮ ನಮ್ಮ ಸುಡುಗಾಡು ಸಿದ್ಧ ಹೆಮ್ಮೆಯ ಜಾನಪದ ಕಲಾವಿದ ಗೋಪಾಲಪ್ಪ ಒಂಟೆತ್ತು ಅವರಿಗೆ ನಾನು ಈ ಕೃತಿಯನ್ನು ಕೊಡುವ ಮೂಲಕ ನಾನು ಈ ಸಂದರ್ಶನಕ್ಕೆ ಆಹ್ವಾನಿಸುತ್ತೇನೆ. ಗೋಪಾಲಪ್ಪ ಒಂಟೆತ್ತು ಅವರಿಗೆ ಈ ಕೃತಿಯನ್ನು ನಾನು ಗೌರವ ಪ್ರತಿಯಾಗಿ ನಾನು ಕೊಡ್ತಾ ಇದ್ದೇನೆ. ಈ ಜಿ ಶಿವಲಿಂಗಪ್ಪ ಎನ್ನುವಂತಹ ಸಮಾಜ ಸಾಧಕರ ಕೃತಿಯನ್ನು, ಬಸವಾನುಯಾಯಿ ಅನ್ನುವಂಥ ಕೃತಿಯನ್ನು ಗಂಗಾವತಿಯ IMA ಹಾಲ್ನಲ್ಲಿ ನನ್ನ ವಿದ್ವತ್ ವಲಯದ ಗುರು, ಜಾನಪದ ತಜ್ಞ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ರೂವಾರಿ, ಜಾನಪದ ಅಕಾಡೆಮಿಯ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಹಾಗೂ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸತಕ್ಕಂತಹ ನಾಡೋಜ ಗೋರು ಚನ್ನಬಸಪ್ಪ ಅವರು ಗಂಗಾವತಿಯಲ್ಲಿ ಕಳೆದ ಅಕ್ಟೋಬರ್ 16ನೇ ತಾರೀಕು ಪುಸ್ತಕವನ್ನು ಗಂಗಾವತಿ IMA ಹಾಲ್ನಲ್ಲಿ ಸುಮಾರು 500ರಿಂದ 600 ಜನ ಕೂತಿರ್ತಕ್ಕಂಥ ವಿದ್ವತ್ ಜನರ ಸಮ್ಮುಖದಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಈ ಪುಸ್ತಕ ಬಿಡುಗಡೆ ಟೈಮಲ್ಲಿ ಕೊಪ್ಪಳದ ಮಾಜಿ MP G Shivaramagouda, ಗಂಗಾವತಿಯ ಮಾಜಿ MLA Paranna Munavalli, ಹಾಗೆಯೇ ನಮ್ಮ ಸೂಳೆಕಲ್ಲು ಬೃಹನ್ಮಠದ ನನ್ನ ಆಧ್ಯಾತ್ಮ ಗುರು ಪರಮ ಪೂಜ್ಯ ಸೂಳೆಕಲ್ಲು ಭುವನೇಶ್ವರ ತಾತನವರು, ಹಾಗೆಯೇ ಕರ್ನಾಟಕದಲ್ಲಿ ಹೆಸರಾಂತ ಮಠಗಳಲ್ಲಿ ಒಂದಾಗಿರ್ತಕ್ಕಂಥ ಇಳಕಲ್ ಬೃಹನ್ಮಠದ ಗುರುಮಹಾಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಈ ಪುಸ್ತಕ ವಿದ್ವತ್ಪೂರ್ಣವಾಗಿ ಲೋಕಾರ್ಪಣೆಗೊಂಡಿತು. ಹಾಗೆಯೇ ಈ ಕೃತಿಗೆ ಇಂದಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿರ್ತಕ್ಕಂತಹ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲಿ, ಹಾಗೆಯೇ ಕರ್ನಾಟಕದ ರಂಗಾಯಣದ ನಿರ್ದೇಶಕರು ಹಾಗೂ ರಾಷ್ಟ್ರೀಯ ನಾಟಕ ಶಾಲೆಯ ಮಾಜಿ ನಿರ್ದೇಶಕರು ಹಾಗೂ ಹೆಸರಾಂತ ರಂಗಕರ್ಮಿಯಾಗಿರ್ತಕ್ಕಂಥ ಸಿ ಬಸವಲಿಂಗಯ್ಯ, ಹಾಗೆ ಹೆಮ್ಮೆಯ ಜಾನಪದ ತಜ್ಞ ನಾಡೋಜ ಗೋರು ಚನ್ನಬಸಪ್ಪ ಅವರು ಈ ಪುಸ್ತಕಕ್ಕೆ ಮುನ್ನುಡಿ ಮತ್ತು ಬೆನ್ನುಡಿಗಳನ್ನು ಬರೆದು ಈ ಪುಸ್ತಕವನ್ನು ಹಾರೈಸಿದ್ದಾರೆ. ಜಿ ಶಿವಲಿಂಗಪ್ಪನವರ ಜೀವನ ಸಾಧನೆಗಳನ್ನು ಬಿಂಬಿಸುವಂಥ ಈ ಲೇಖನವನ್ನು, ಈ ಕೃತಿಯನ್ನು, ಈ ಸಂಪುಟವನ್ನು ನಮ್ಮ ಕಲಾವಿದ ಸುಡುಗಾಡು ಸಿದ್ಧ ಗೋಪಾಲಪ್ಪ ಒಂಟೆತ್ತು ಅವರಿಗೆ ನಾನು ಮತ್ತೊಮ್ಮೆ ಅರ್ಪಿಸ್ತಾ ನಾನು ಈ ಸಂದರ್ಶನಕ್ಕೆ ಅವರನ್ನು ಸ್ವಾಗತ ಮಾಡ್ತಿದ್ದೇನೆ. ಈಗ ಗೋಪಾಲಪ್ಪ ಒಂಟೆತ್ತು ಅವರೇ, ನೀವು ದೆವ್ವಗಳ ಬಗ್ಗೆ, ಜಾನಪದ ಕಲೆಯಾಗಿರ್ತಕ್ಕಂಥ ಸುಡುಗಾಡು ಸಿದ್ಧರ ಕಲೆ ಬಗ್ಗೆ ಮಾತಾಡಿರಿ. ಈಗ ನಾನು ಜನರಲ್ಲಿರ್ತಕ್ಕಂಥ ಅನುಮಾನಗಳು ಮತ್ತು ಸಂದೇಹಗಳು ಹಾಗೂ ಸಂಶಯಗಳನ್ನು ನಾನು ತೆಗೆಯುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀನಿ. ನಿಮ್ಮ ಮೂಲಕ, ನಿಮ್ಮ ಬದುಕಿನ ಅನುಭವದ ಮೂಲಕ ತೆಗೆಯುವ ಪ್ರಯತ್ನ ಮಾಡ್ತಿದ್ದೇನೆ. ಈಗ ದೆವ್ವಗಳ ಬಗ್ಗೆ ಹೇಳಿದ್ರಿ, ದೆವ್ವಗಳ ಇರುವಿಕೆ ಬಗ್ಗೆ ಹೇಳಿದ್ರಿ, ದೆವ್ವಗಳು ಎಲ್ಲಿ ವಾಸ ಮಾಡ್ತವೆ ಅಂತ ಹೇಳಿದ್ರಿ, ದೆವ್ವ ಅಂದ್ರೆ ಏನು ಅಂತ ಹೇಳಿದ್ರಿ. ಹಾಗೇನೆ ದೆವ್ವಗಳ ಲಕ್ಷಣ ಏನು? ಬಹುಶಃ ಹೆಂಗಿರುತ್ತೆ ದೆವ್ವದ ಲಕ್ಷಣಗಳು ಹೆಂಗಿರುತ್ತೆ? ಅದಕ್ಕೆ ಆಕಾರ ರೂಪ ಇದೆಯಾ? ಆಮೇಲೆ ದೇವರು ಇದಾನ? ಮೊದಲು ಫಸ್ಟ್ ಆಫ್ ಆಲ್ ದೇವರು ಇದಾನ? ನಿಮಗೇನೋ ಆ ಥರದ ಅನುಭವ ಆಗಿದೆಯಾ? ದೆವ್ವಗಳನ್ನು ನೀವು ಪ್ರತ್ಯಕ್ಷವಾಗಿ ನೋಡಿದ್ದೀರಾ? ಅದ್ರ ಬಗ್ಗೆ ಮಾಹಿತಿ ಕೊಡಿ ಪ್ಲೀಸ್ ನಮ್ಮ ಕರ್ನಾಟಕದ ಜನತೆಗೆ.
ನೋಡ್ರಿ, ದೇವುಗಳು ಮಾಹಿತಿಗಳಂತೂ ಪ್ರತ್ಯಕ್ಷ ಪವಾಡನೂ ಇದಾವ. ದೇವುಗಳಂತೂ ಸುಳ್ಳಲ್ಲ. ಏನ್ರಂದ್ರೆ ಫಸ್ಟ್ ಹೇಳಿನಲ್ಲ, ಒಂದು ಆಸೆ ಇಟ್ಕೊಂಡಿದ್ದು ಭಗವಂತನ ಮೇಲೆ ಸ್ವರ್ಗಕ್ಕೆ ಹೋಗ್ಬೇಕಂತ ಹೇಳಿ ಆಸೆ ಎಲ್ಲಾರ್ದು ಅದು ಹೋಗಿಬಿಟ್ಟು ಶಿವನ ಸ್ಥಾನದಲ್ಲಿ ಅಲ್ಲೇ ವಾಸ ಆಗಿರ್ತಾರೆ ಅವ್ರು. ಈಗ ನಡಮಂತಲ್ಲೇ ನಾನು ಇರಬೇಕು ಅಂತೇಳಿ ಆ ಜೀವನಕ್ಕೆ ಆಸೆ ಇದ್ದಿದ್ದು ಆ ದೆವ್ವ ಆಗ್ಲಿಕ್ಕೆ ಬೇಕು. ಏನ್ರಿ?
ದೆವ್ವ ಆಗ್ಲೇಬೇಕು.
ಆಗ್ಲಿಕ್ಕೆ ಬೇಕು.
ಮಧ್ಯಂತರ.
ಮಧ್ಯಂತರ ಅವಶ್ಯ ಮುಗಿದ ಬಂದದ ಮೇಲೆ ದೆವ್ವ ಆಗ್ಲಿಕ್ಕೆ ಬೇಕು. ಹೆಂಗ ದೆವ್ವ ಆಗ್ಲಿಕ್ಕೆ ಬೇಕಂದ್ರೆ, ನಾನು ಯಾವುದೋ ಎಲ್ಲ ಪ್ರತಿಯೊಂದು ನೋಡಿಕೊಂಡೆ ಕಾಣಲಿಲ್ಲ, ನಡಮಧ್ಯದಲ್ಲಿ ಹೋಗಿಬಿಟ್ಟೆ ಅಂತೇಳಿ ಆಸೆ ಪ್ರಾಣಿ, ಆಸೆ ಡೆಂಬ.
ಓಕೆ ಓಕೆ ಡಿಂಬ.
ಡೆಂಬ.
ಡಿಂಬ, ಡಿಂಬ.
ಆಸೆ ಡೆಂಬ. ಅದು ಆಸೆ ಡೆಂಬಲಿಂದ ದೆವ್ವ ಏನ್ರಿ?
ಡಿಂಬ ಅಂದ್ರೆ ಆತ್ಮ ಅಂತ.
ಆತ್ಮ.
ಓಕೆ.
ಏನ್ರಿ?
ಆತ್ಮ ಪ್ರೇತಾತ್ಮ ಆಗುತ್ತೆ. ಈಗ ಮನುಷ್ಯನ ಆತ್ಮ ಅದು.
ಆತ್ಮ.
ಈಗ ನಾವೆಲ್ಲ ಆತ್ಮಗಳು.
ಅದನ್ನ ಆತ್ಮದಾಗ ಇದ್ದದ್ದು, ನಾನು ಆಸೆ ಕಟ್ಕೊಂಡು ಇದ್ದದ್ದು ದೆವ್ವ ಆಗಲಿಕ್ಕೆ ಬೇಕು. ಒಂದನೇದು.
ಈಗ ಆತ್ಮಕ್ಕೂ ಮತ್ತೆ ದೆವ್ವಕ್ಕೂ ಪ್ರೇತಾತ್ಮಕ್ಕೆ ಏನ್ ಸಂಬಂಧ?
ಈಗ ಆತ್ಮಕ್ಕ ದೆವ್ವಕ್ಕಂತ ತನ್ನ ಆತ್ಮದಾಗ ಇರ್ತಲ್ಲ, ನನ್ನ ಆಸೆ ಇನ್ನ 4 ದಿವಸ ಇರ್ಬೇಕಂತ ಇರ್ತಲ್ಲ.
ಓಕೆ, ಅದು ಆತ್ಮ.
ಅದೇ ಆತ್ಮ. ಮನುಷ್ಯನಾಗ ಇಟ್ಕೊಂಡು ಇದ್ದದ್ದು ಅದು ಹೋಗೋದು.
ಸಾಧನೆ ಮಾಡಬೇಕು, ಜೀವನ ಮಾಡೋದು, ಒಳ್ಳೆ ಬದುಕನ್ನು ಕಟ್ಕೋಬೇಕು ಅನ್ನೋದು ಆತ್ಮ.
ಆತ್ಮ.
ಇದು ನಮ್ಮದೆಲ್ಲ ಆತ್ಮ. ಈಗ ನಾವೆಲ್ಲ ಆತ್ಮಗಳು.
ಆತ್ಮ. ಅದು ಆತ್ಮದಾಗ ಇಟ್ಕೊಂಡಿದ್ದು ನಾವು ನಡಮಂತಲ್ಲಿ ಹೋಗಿರ್ತೀವಿ ನಾವು.
ನಮ್ಮ ಕ್ಯಾಮ್ರಾಮನ್ ಕೂಡ ಆತ್ಮ, ಆತ್ಮನ?
ಆತ್ಮ. ಅದಕ್ಕೆ ಅಂಬರ್ ಅಂದ್ರೆ ಮಿಷನ್ ಮೇಲೆ.
ಕ್ಯಾಮ್ರಾಮನ್ ಈಗ ನಮ್ಮ ವಿಡಿಯೋ, ನಮ್ಮ ಸಂದರ್ಶನ ಮಾಡ್ತಾ ಇರೋದು ನಮ್ಮ ಟೀಮಿನ ನಾಯಕರು.
ಅದು ನಾಲ್ಕು ಅದು ದಿಶಿ ದಿಷ್ಟಿ ಒಳಗೆ ಇದ್ದದ್ದು ಇರ್ತದ. ಅದು ಟೈಮ್ ತಪ್ಪಿದ್ರೆ ಅದು ಮಿಷನ್ ಕೆಟ್ಟು ಹೋಗ್ತಾ ಇರ್ತದ.
ಓಕೆ ಓಕೆ
ಅದ್ರಂಗ ನಮ್ಮದು ಜೀವನ ಇದ್ದದ್ದು 4 ದಿವಸ ಬಾಳ್ತಾ ಇರ್ತೀವಿ.
ಆಯ್ತು, ಓಕೆ. ಈಗ ದೆವ್ವಗಳ ಲಕ್ಷಣ ಅಂದ್ರೆ ಏನು? ಏನು ಏನು ಅದು ಹೆಂಗೆ, ಯಾವ ರೀತಿ?
ಯಾವ ಮಾಯಾ ಕಾಣಂಗಿಲ್ರಿ ದೇವ್ರದ್ದು, ದೆವ್ವದು ಕಾಣಂಗಿಲ್ಲ.
ದೇವರು ಕಾಣಲ್ಲ, ದೆವ್ವನು ಕಾಣಲ್ಲ.
ದೇವ್ರು ಕಾಣಲ್ಲ.
ಮತ್ತೆ ಹೆಂಗೆ ಇರುವಿಕೆ ಹೆಂಗೆ?
ಅದೊಂದು ರೂಪ ಅಂತ ಹೇಳಿದಿನಲ್ಲ, ಆ ರೂಪನೇ ಒಂದು ತೋರಿಸಿ ಅದರ ಒಂದು ಶಕ ಕಾಣಿಸ್ತದೆ. ಮನೆಯಾಗನು ತೊಂದ್ರೆ, ಹೊರಗಿನ ತೊಂದರೆ, ಹೊರಗಿನ ಬರೋರ್ಗು ಹೋಗೋರ್ಗು ತೊಂದರೆ. ಏನ್ರಿ, ದಾರಿಲೇ ಒಂದು ಹಳ್ಳಿಯಲ್ಲೇ ಹೋಗೋ ದಾರಿಗೆ ಏನನ್ನ ಒಂದು ತೊಂದರೆ ಕೊಡಿಸ್ತದ.
ಹೆಂಗೆ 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 ತೊಂದರೆ ಅಂದ್ರೆ ಹಳ್ಳಿಯಲ್ಲಿ ಹೋಗೋಕೆ ಹೆಂಗೆ ದಾರಿ ತೊಂದರೆ ಕೊಡುತ್ತೆ?
ಒಂದು ಗಾಳಿ ರೂಪ ಆಗಿ ಒಂದು ತೋರಿಸ್ತದ. ಏನ್ರಿ, ಒಂದು ಒದ್ರಿಕೊಂತ ಬರ್ತಾ, ಮಣ್ಣು ಉಗ್ಗಿಕೊಂತ ಬರ್ತಾ, ಮಣ್ಣು ಕೈಲಿಂದ ಮಣ್ಣು ಉಗ್ಗಿಕೊಂತ ಬರ್ತಾ. ಏನ್ರಿ, ಎಲ್ಲ ಒಂದು ಕಣ್ಣು ಸಣ್ಣ ಸಣ್ಣ ಕಲ್ಲು ಹಾಕ್ಯಂತ ಬರ್ತದ. ಹೋಗೋ ದಾರಿಗೆ ಒಂದು ಬೇಲಿ ಹಚ್ಚುತ್ತಾ ಇರ್ತದ.
ಏನ್ರಿ?
ಹೋಗೋ ದಾರಿಗೆ ಬೇಲಿ ಹಚ್ಚುತ್ತೆ.
ಬೇಲಿ ಹಸ್ತದ, ದಾರಿ ಸಿಗಲಾರ್ದಂಗೆ ತಪ್ಪು ಕಡೆ ಮಾಡಿಸ್ತದ, ಅಡಿವಾಗ ಬೀಳಿಸ್ತದ.
ತಗೊಂಡೋಗಿ ದಾರಿ ದಿಕ್ಕು ತಪ್ಪಿಸುತ್ತೆ.
ತಪ್ಪಿಸ್ತದ. ಏನ್ರಿ, ಅದ ರೂಪ ತೋರಿಸ್ತದ. ಏನ್ರಿ, ಕ್ಯಾಕಿ ಹೊಡೆಯೋದು, ಕೂಗೋದು, ಅದ ಗಾಳಿಗೂ ಹೊಡೆತಕ್ಕೆ ಅದು ರೂಪಕ್ಕೆ ಆ ಬಾಯಿ ಮಾಡೋದಕ್ಕೆ ಒಂದು ಮನುಷ್ಯನ ಬುಗುಲಾಗಿ ಬರುತ್ತೆ.
ಮನುಷ್ಯನಿಗೆ
ಮನುಷ್ಯ ಬುಗುಲಾಗುತ್ತೆ. ಏನಪ್ಪ ಇದು, ಏನೋ ಕೂಗುತ್ತಲ್ಲ, ಅದೊಂದು ದೇವು ಗಾಳಿ ಗಾಚಾರ ಪೇಡ ಪಿಶಾಚ ಅಂತ ಮನುಷ್ಯನಾಗ ಇರ್ತಲ್ಲ ಅದು. ಆ ಮನುಷ್ಯನಾಗಿದ್ದದ್ದು ಮನುಷ್ಯರಿಗೆ ಅದು ಇದೇ ಭಯ ಬಂದ್ಬಿಡ್ತದೆ. ಇದನ್ನು ಗಾಳಿ ಬಂದಂಗೆ ಬಂತಲ್ಲ, ಇದು ಏನೋ ಗಾಳಿದಂಗೆ ಶಕ ಐತಿ ಇಲ್ಲಿ.
ಎಂಥ ಧೈರ್ಯ ಇದ್ದ ಮನುಷ್ಯನಿಗೂ
ಅದು ಅವಧೈರ್ಯ ಆಗುತ್ತಲ್ಲಿ. ಅವಧೈರ್ಯ ಆಗುತ್ತೆ. ಏನೋ ಒಂದು ರೂಪ ಮನುಷ್ಯ ರೂಪ ಆಗಿ ಬರ್ತ ಮತ್ತೆ ಅಡ್ಡ ಮನುಷ್ಯ ರೂಪ ಆಗಿ ಬರ್ತ. ಮನುಷ್ಯ ಅಂಗಿ ಹಾಕೊಂಡು ದೋತ್ರ ಏನ್ರಿ ಪ್ಯಾಂಟ್ ಹಾಕೊಂಡಿದ್ದು, ಅಂಗಿ ಹಾಕೊಂಡಿದ್ದು ಮನುಷ್ಯ ರೂಪ ಆಗಿ ಕಾಣ್ತದ. ಅದು ಮನುಷ್ಯ ಸಮೀಪಕ್ಕೆ ಬಂದ ತಕ್ಷಣಕ್ಕೆ ಮತ್ತೆ ಹೋಳಾಗಿ ಹೋಗುತ್ತದೆ. ಮನುಷ್ಯಗೆ ಟಚ್ ಆಗೋದಲ್ಲ ಆಗ. ಅವಾಗ ಏನ್ರಿ, ಇದರಂತೆ ಒಂದ್ ಎರಡು ಮೂರು ಸಲ ಭೇಟಿ ಹಾಕ್ಯಂತಿದ್ರೆ ಆಮೇಲೆ ಬಂದ್ಬಿಡ್ತು, ಮೇಲೆ ಎದಿಗೆ ಬಂದ್ಬಿಡ್ತು. ಹೆಂಗಂದ್ರೆ ಅದಕ್ಕೆ ಇದಕ್ಕೆ ಮನುಷ್ಯನ ಮೇಲೆ ಭಯ ತೋರ್ಸೋದಕ್ಕೆ.
ಹಾಂ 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 ಓಕೆ ಓಕೆ ಓಕೆ
ಭಯ ತೋರ್ಸೋದಕ್ಕೆ ಬಂದ್ಬಿಡ್ತ. ಇದನ್ನ ಹೆಂಗ ಮನುಷ್ಯ ಮಾನವ, ನಾನು ಗಾಳಿ ದೆವ್ವು, ನನ್ನ ಶಕ ಬಿಟ್ಟು ಮುಂದೋಗ್ಕಾನಲ್ಲ ಅಂತೇಳಿ ಮೈ ಮೇಲೆ ಬಂದ್ಬಿಡ್ತ. ಅದ್ರ ಮೇಲೆ ಸ್ವಲ್ಪ ಧೈರ್ಯದ ಮನುಷ್ಯ ಏನ್ ಮಾಡ್ತಾನಂದ್ರೆ, ಇದು ಗಾಳಿ ಇದ್ದಂಗೆ ದೆವ್ವ ಇದ್ದಂಗೆ ಐತೆ ಅಂತೇಳಿ ಎದರ್ಲಾರ್ದಂಗೆ ಭಯ ತೋರಿಸಿರ್ತಾನೆ.
ಹ್ಮ್ ಹ್ಮ್
ಆತರ ಎದರ್ಲಾರ್ದಂಗೆ ಧೈರ್ಯ ತೋರಿಸ್ತಾನೆ. ಧೈರ್ಯ ಹೆಂಗ್ ತೋರಿಸ್ತಾನ? ಒಂದು ಯಾವ್ದೋ ಒಂದು <clears throat> ಅಂತ ಕೆಕ್ಕರಿಸು ಕ್ಯಾಕಿ ಹೊಡೆದಾಗ್ಲಿ, ಎಲ್ಲ ಒಂದು <clears throat> ಅಂತ ಸದಾರಿಸೋದಾಗ್ಲಿ, ಒಂದು ಮನುಷ್ಯನಿಗೆ ಒಂದು ಧೈರ್ಯ ತೋರಿಸ್ತಿರ್ತಾನೆ. ಅದಕ್ಕೆ ಇದು ಅಂಜ, ಈ ಮನುಷ್ಯ ಅಂಜೋ ಮನುಷ್ಯ ಅಲ್ಲ ಅಂತೇಳಿ ಹೋಳಾಗಿ ಹೋಗುತ್ತೆ.
ಓಹೋ, ಹಾಂ ಹಾಂ ಆ ಥರದ ಅನುಭವ ನಿಮ್ಗೆ ಏನಾರು ಆಗಿದೆಯಾ?
ಹಾಗೆ.
ಹೆಂಗ್ ಹೆಂಗ್ ನಿಮ್ಗೆ?
ನಾವು ಹೋಗ್ತೀವಲ್ಲ ಮಶಾನಕ್ಕೆ, ಅಲ್ಲಿ ಸಿದ್ಧಿಗಳು ಮಾಡೋದಕ್ಕೆ ಹೋಗ್ತೀವಿ. ಒಂದೊಂದು 4 ದಿವಸ 5 ದಿವಸ ಅಲ್ಲಿ ಸುಡಗಾಡಿಗೆ ಹೋಗಿ ಸೊಂಕು ಗಂಟಿ ಏನ್ರಿ, ಅಲ್ಲಿಂದ ನಾವು ಕಾಳಿ ಬಾರಿಸ್ತಾ ಇರ್ತೀವಲ್ಲ, ಹೋಗ್ತಾ ಇರ್ತೀವಲ್ಲ, ನಮ್ಮ ಕೆಲಸಗಳು ಇರ್ತಾವ. ಏನ್ರಿ, ಅವರು ಹೇಳಿದ್ನಲ್ಲ, ಸತ್ತು ಎಣಕ್ಕೆ ಬಂದು ಇಲ್ಲಿ ಸುಡಗಾಡೆಗೆ ಉಣಿಕ್ತಾರಲ್ಲ, ಆ ಟೈಮ್ದಾಗ ಕಾಣಿ ಕೊಡ್ತಿರ್ತಾರೆ. ನಮ್ಮ 3 ದಿವಸ ಆಗಲಿ 4 ದಿವಸ ಆಗಲಿ ಅಲ್ಲಿ ಸೇವೆ ಮಾಡ್ತಿರ್ತೀವಿ ನಾವು. ಅವು ಹೊರಗಿನ ದೇವು ಬರ್ತಿರ್ತಾವ. ಬಂದು ಏನೋ ಈತ ಬಂದನಲ್ಲ ಅಂತೇಳಿ ನಮ್ಮ ಮೇಲೆ ಬೀಳೋದಕ್ಕೆ ಬರ್ತಾವ. ಬರಂಗಿಲ್ಲ. ನಾವು ಸುತ್ತ ನಮ್ಮ ಹತ್ರ ಬರ್ಲಾರ್ದಂಗೆ ಆ 5 ಫೂಟ್ ಆಗಲಿ 6 ಫೂಟ್ ಆಗಲಿ ಗೆರೆ ಓಡಿಸ್ತೀವಿ ನಾವು.
ಹ್ಮ್ ಹ್ಮ್
ಗೆರೆ ಓಡಿಸ್ಬಿಡ್ತೀವಿ ನಮ್ಮ ಮತ್ತೆ ಬರ್ಲಾರ್ದಂಗೆ. 6 ಫೂಟ್ ಗೆರೆ ಓಡಿಸ್ತೀವಿ ನಾವು, ನಡಕ್ ನಿಂತಿರ್ತೀವಿ. ನಡಕ್ ನಿಂತಿದ ಮೇಲೆ ಅದ್ರ ಗೆರೆ ದಾಟಿ ಬರೋದಕ್ಕೆ ಆಗೋದಿಲ್ಲ, ಅದು ಆಗೋದಿಲ್ಲ. ಅಲ್ಲಿ ಬೇರೆ ಕಡೆ ಕಾಣ್ತಾವ. ಕಂಡು, ಏ ಇವರು ಎಲ್ಲ ಭಾಳ ಶಕ್ ಐತೆ ಇವ್ರ ಕಡೆ, ಭಾಳ ಧೈರ್ಯ ಐತೆ ಇವ್ರ ಕಡೆ, ಏನೋ ವಿದ್ಯೆ ಐತೆ ಅಂತೇಳಿ ಭಯ ಬಿದ್ದು ಅದು ಹೋಗಿಬಿಡುತ್ತೆ. ಅಂಥವು ಅಷ್ಟು 10-12 ದೇವ್ಗಳು ಬರ್ತಾವ. ಬಂದ್ರೆ ಕೂಡ ನಮ್ಗೇನು ಮುಟ್ಟಂಗಿಲ್ಲ ಅವು.
10-12 ದೆವ್ವಗಳು
ಬರ್ತಾವ. ಒಂದು ತಪ್ಪಿದ್ರೆ ಒಂದು ಬರ್ತಾವ. ನಾಯಾಗಿ ಬರ್ತಾವ, ನಾಯಿಯಾಗಿ ಬರ್ತಾವ, ಒಂದು ಗೂಗಿಯಾಗಿ ಬರ್ತಾವ ಏನ್ರಿ, ಒಂದು ಏನೋ ಒಂದು ದನ ಆಗಿ ಬರ್ತದ, ಒಂದು ಎಮ್ಮೆಯಾಗಿ ಬರ್ತಾ, ಒಂದೊಂದು ರೂಪ ಒಂದೊಂದು.
ನಮ್ಮ ಹತ್ರ ಕಾಣ್ತಾವ. ಕಂಡ್ರೆ ಕೂಡ ನಾವೊಂದು ರಾಜರಾಜೇಶ್ವರ ಸುಡಗಾಡಿ ಮಂತ್ರ ಜಪದೇನೋ ಒಂದು ನಾಲ್ಕು ಮಂತ್ರ ಜಪಿಸಿ ಕೊಡ್ತೀವಿ, ಅದು ಪತ್ತಂದ್ರೆ ಹೋಗ್ಬಿಡ್ತದೆ. ಏನ್ರಿ?
ಈಗ ನನಗೆ ಅನ್ಸುತ್ತೆ ಇವೆಲ್ಲ ಮೂಢನಂಬಿಕೆ ಅಂತ ಅನ್ಸಲ್ವಾ? ನನಗೆ ಮೂಢನಂಬಿಕೆ ಅಂತ ಅನ್ಸುತ್ತೆ. ಯಾಕಂದ್ರೆ ನನಗೆ ನಾನು ಸ್ವಲ್ಪ ವೈಚಾರಿಕವಾಗಿ ಬೆಳೆದಿರ್ತಕ್ಕಂಥ, ನನ್ನ ಗುರು ಪರಂಪರೆಯಲ್ಲಿ ಬೆಳೆದಿರ್ತಕ್ಕಂಥವನು. ಹಂಗಾಗಿ ಇದು ಮೂಢನಂಬಿಕೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಎಲ್ಲಿದೆ ದೆವ್ವ, ಎಲ್ಲಿದೆ ಪೀಡೆ, ಎಲ್ಲಿದೆ ಪಿಶಾಚೆ? ನನಗೆ ಮೂಢನಂಬಿಕೆ ಅಂತ ಅನ್ಸುತ್ತೆ. ಅದಕ್ಕೆ ನಿಮ್ಮ ಬಗ್ಗೆ ಇದೆಲ್ಲವೂ ನಂಬಬೇಕಾ ನಾವು?
ನೋಡ್ರಿ ಸರ್, ಕಾನೂನು ಬಗ್ಗೆ ಸರ್ಕಾರದ ಬಗ್ಗೆ ಇದಿಲ್ಲ.
ಇಲ್ಲ, ಕಾನೂನು
ಕಾನೂನು ಬಗ್ಗೆ ಸರ್ಕಾರದ ಮೇಲೆ ದೇವರು ಈ ದೇವರು ದಿಂಡ್ರು ಅಂತ ಒಂದು ಇರ್ತದ.
ಅಲ್ಲಿ ಟೈಮ್ ಹೋಯ್ತು.
ಇದ್ರ ಮಾತ್ರ ಏನಂತಂದ್ರೆ ಮನ ಕೆಟ್ಟ ಮನ ಬುದ್ಧಿಲಿಂದ ಕೆಟ್ಟಕೊಂಡು ಇದು ಗೇಳೆ ದೈವ ಪೇಡ ಪಿಚಾರಿ ಏನ್ರಿ, ಈ ಸರ್ಕಾರದಿಂದ ಕಾನೂನದಿಂದ ಬಗ್ಗೆದಿಂದ ಇದಿಲ್ಲ.
ಇಲ್ಲ.
ಇಲ್ಲ ಏನ್ರಿ, ಒಂದ್ ದೇವ್ರ ಶಕ ಅದನ್ನೂ ಇಲ್ಲ.
ಓಕೆ ಓಕೆ
ಏನ್ರಿ, ಗಾಳಿ ಶಕನೂ ಇಲ್ಲ.
ಓಕೆ ಓಕೆ ಒಟ್ಟು ದೇವರ ಸರ್ಕಾರದ ಆದೇಶದ ಪ್ರಕಾರ ಯಾವುದೇ ದೆವ್ವ ಭೂತ ಪೀಡೆ ಇಲ್ಲ, ಯಾವುದನ್ನ ನಂಬಬೇಡಿ ಅಂತೇಳಿ ಸರ್ಕಾರದ ಆದೇಶ ಇದೆ. ಆದರೆ ಜನ ನಂಬುವಂತಹ ಜನರು ಕೂಡ ಇದ್ದಾರೆ. ಇದೆ ದೆವ್ವಗಳು ಪೀಡೆ ಪ್ರೇತ ಇದಾವೆ ಅನ್ನೋಂಥ ಮಾಹಿತಿಯನ್ನ ನಮ್ಮ ಗೋಪಾಲಪ್ಪ ಅಂತ ಕೊಟ್ಟರು. Thank you Gopalappa ಅವರೇ. Thank you.
ನಮಸ್ತೆ.
Thank you very much. Thank you, thank you.